ನಾ ಧರ್ಮ ಆಧಾರಿತವಾಗಿ ರಾಜಕಾರಣ ಮಾಡುವಂಥದ್ದು ಬಿಡಬೇಕು ಯಾಕೆ ಒಂದು ಧರ್ಮದ ಮೇಲೆ ಇವರು ಆರೋಪ ಮಾಡ್ತಾರೆ ಯಾರು ಹೇಳಿದ್ರು ಕಲಸಿ ಧ್ವಜ ಹರಿದಾರೆ ಅಂತೇಳಿ ಅಲ್ಲಿ ಅಧಿಕಾರಿಗಳಿದ್ದಾರೆ ಅಲ್ಲಿ ಪೊಲೀಸ್ ಇಲಾಖೆ ಇದೆ ಅದು ಕ್ರಮ ತಗೋತಾರೆ ಅದನ್ನು ಬಿಟ್ಟು ಸರ್ಕಾರದ ಮೇಲೆ ಆರೋಪ ಮಾಡೋದು ಒಂದು ಧರ್ಮ ಯಾವುದೋ ಒಂದು ತಪ್ಪು ಮಾಡಿದ ತಕ್ಷಣ ಈ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು ಈ ಎಷ್ಟು ಮಟ್ಟಿಗೆ ಸರಿ ಏನು ಆಗೇ ಇಲ್ವ ಇವರಿದ್ದಾಗ ಏನೇನು ಮಾಡಿದರು ಪಾಪ ನಮ್ಮ ಸಹ ಅದು ನಮ್ಮ ಭಾರತ ದೇಶದ ಒಂದು ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ನೋಡೋಂಥೇಳ್ರಿ ಫಸ್ಟ್ ಅವರು ಅವರಿಗೆ ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ಜೀವತ್ಯಾಗ ಮಾಡಿದ್ದಾರೆ ಅದರಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಇವತ್ತು ಯಾಕೆ ಬೇಡ ಅವರಿಗೆ ಈ ದೇಶವನ್ನು ಹೊಡೆಯುವಂಥ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತ ಟಾರ್ಗೆಟ್ ಅದು ಕಾಂಗ್ರೆಸ್ ಅವರು ಬೆಂಬಲ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು ಸರಿನಾ ಈ ದೇಶ ಕಂಡ ಒಬ್ಬ ಅಕ್ರಮ ಒಬ್ಬ ಏನು ಧೀರ ಅಂತ ಅನಿಸ್ಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವರು ಬಾಯಿಗೆ ಬಂದಾಗ ಇವರೆಲ್ಲ ಇವ್ರ ಸೌಜನ್ಯ ಇವರು ಮೊನ್ನೆ ಯತ್ನಾಳ ಉದ್ಯೋಗ ಇವ್ರ ಸೌಜನ್ಯ ತೋರಿಸ್ಕೊಡ್ತಾ ಇದು ಯಾರಿಗೂ ಾರೆ ಇವ್ರು ಯಾರು ಹುಟ್ಟಿದ್ದಾರೆ ಅದು ಪ್ರಶ್ನೆ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಇವಾಗ ಯಾರಿಗೆ ಹುಟ್ಟಿರಂತಾರ್ಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರೋ ಅಂತ ನನ್ನ ಪ್ರಶ್ನೆ ಇಲ್ಲ ಇವ್ರು ಯಾರು ಹುಟ್ಟಿದ್ದಾರೆ ಇವರು ಭಾರತ ದೇಶದವ್ರು ಹುಟ್ಟಿದಾರೋ ಬೇರೆ ದೇಶದಾಗ ಹುಟ್ಟಿದವರು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ತ್ಯಾಗ ಮಾಡಿಲ್ಲ ಸುಮ್ಮನೆ ಮಾತಾಡಿದ್ರೆ ಧರ್ಮದ ಆಧಾರದ ಮೇಲೆ ಯಾವ್ದು ವಿಷಯ ಸಂಬಂಧ ಇಲ್ಲ ಇದೆ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷ ಭಾರತ ದೇಶದಲ್ಲಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಅಂದ್ರೆ ಜಾತ್ಯತೀತ ಅಂದ್ರೆ ಏನು ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರಗಳು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ ಇದ್ರೆ ಮುಚ್ಕೊಂಡಿರ್ಬೇಕು ಅನ್ನೋದು ಇಚ್ಛೆ